ವೀಕ್ಷಕರೇ ನಮಸ್ಕಾರ. ಮಕ್ಕಳು ಒಂದೆರಡು ಮೂರು ತುತ್ತು ತಿಂದು ಸಾಕು ಅಂತಾರೆ, ಅಥವಾ ಹಸಿವೇ ಇಲ್ಲ ಅಂತಾರೆ, ಇಲ್ಲ ವಾಕರಿಕೆ ಮಾಡ್ಕೋತಾರೆ. ಅಂಥ ಸಮಯದಲ್ಲಿ ನಾವು ಆಕ್ಯುಪ್ರೆಷರಲ್ಲಿ ಹೇಗೆ ಅವರಿಗೆ ಚಿಕಿತ್ಸೆ ಮಾಡ್ಬೋದು ಅನ್ನೋದನ್ನು ನೋಡೋಣ. ನಿಮಗೆ ಬೇಕಾಗಿರೋಂಥದ್ದು ಟೇಪು ಹಾಗೂ ಮೆಂತೆ ಕಾಳು. ಈ ಮೆಂತೆ ಕಾಳನ್ನು ಈ ಲೈನು ಕೆಳಗಡೆ ಇಲ್ಲಿ ಒಂದು ಮೆಂತೆಕಾಳು, ಇಲ್ಲಿಗೊಂದು ಮೆಂತೆಕಾಳು, ಹಾಗೆ ಈ ಜಾಯಿಂಟು ಕೆಳಗಡೆ ಒಂದು ಮೆಂತೆಕಾಳು, ಇಲ್ಲಿ ಇಂಡೆಕ್ಸ್ ಫಿಂಗರ್ ಕಡೆ ತೋರುಬೆರಳು ಕಡೆಗೆ ಇಲ್ಲೊಂದು ಮೆಂತೆಕಾಳು, ಹಾಗೆ ಈ ಕೈಯಲ್ಲೂ ಬಲಗೈಯಲ್ಲೂ ಒಂದು ಮೆಂತೆಕಾಳು, ಹಾಗೆ ತೋರುಬೆರಳು, ಹಾಗೆ ತೋರುಬೆರಳು ಕಡೆಗೆ ಮಧ್ಯದ ಬೆರಳಲ್ಲೂ ಒಂದು ಮೆಂತೆಕಾಳು, ಇಲ್ಲಿ ಎರಡು, ಇಲ್ಲಿ ಎರಡು. ಡೈಲಿ ಹಾಕಿ ಹಸಿವು ತಾನಾಗೆ ತಾನು ಶುರುವಾಗುತ್ತೆ. ಚೆನ್ನಾಗಿ ಊಟ ಮಾಡ್ತಾರೆ, ಊಟ ಮಾಡಿದ್ದು ಜೀರ್ಣ ಆಗುತ್ತೆ. ನಿಮಗೆ ಬಲವಂತ ಮಾಡೋ ಅಂಥ ಪ್ರಮೇಯ ಇರಲ್ಲ. ನಿಮ್ಮ ಅನಿಸಿಕೆನ ಫೇಸ್ಬುಕ್ಕಲ್ಲಿ ನೀವು ಟೈಪ್ ಮಾಡಿ. ಧನ್ಯವಾದ.